ಅಲ್ಲ, ನೀವ್ ಹೆಂಗ್ ಕೇಳ್ತೀರಲ್ಲ ಸರ್?
ಅಶ್ವಥ್, ನೋಡಿ, ಆ ಪ್ರತಿಪಕ್ಷ ನಾಯಕರು ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಕೇಂದ್ರಕ್ಕೆ ಎಷ್ಟು ಟ್ಯಾಕ್ಸ್ ಹೋಗ್ತಿದೆ, ರಾಜ್ಯಕ್ಕೆ ಎಷ್ಟು ಬಂದಿದೆ ಅಂತ ಕೇಳ್ತೀರಿ. ಬೆಂಗಳೂರಿನಲ್ಲಿ ಎಷ್ಟು ಉತ್ಪಾದನೆ ಆಗುತ್ತೆ? 65%. ನೀವು ಎಷ್ಟು ರೂಪಾಯಿ ಕೊಟ್ಟಿದ್ದೀರಾ? 100 ಕೋಟಿ ಕೊಟ್ಟಿದ್ದೀರಾ.
ಆಯ್ತು,
ನೀವೆಷ್ಟು ಕೊಟ್ರಿ ಅಂತ ಹೇಳ್ಬಿಟ್ರೆ ಎಲ್ಲ ನೀವ್ ಹೇಳಿಯಪ್ಪ.
ನೀವ್ ಹೇಳಿ ಬೆಂಗಳೂರ್ದು. ಅಲ್ಲಿ ನಿಮ್ ಪ್ರಕಾರ ಹೇಳ್ಬೇಕು, ನನ್ನ ಪ್ರಕಾರ
4 ವರ್ಷ,
ಬೆಂಗಳೂರಿಗೆ ಉತ್ಪಾದನೆ
ನೀವೇನು ದುಡ್ಡೇ
6
ಅಶ್ವಥ್ ಅವರೇ,
ಕೊಟ್ಟಿಲ್ಲ.
ವರ್ಷ, 10 ವರ್ಷ ಇದ್ರಲ್ಲ, ನೀವೇನ್
ಮಾಡೋದೆಲ್ಲ ಈ ರಾಜ್ಯದ ಜನ ಕಂಡ್ರಿ ಬೆಂಗಳೂರಿಗೆ ತಂದು
ನನ್ನ
ಕೊಟ್ಟಿದ್ದೀರಿ ಹೇಳಿ ನೋಡೋಣ.
ಕೊಡೋರು.
ಪ್ರಕಾರ ನೀವು ಅಧಿಕಾರಕ್ಕೆ ಬಂದಾಗಿಂದನೂ ಒಂದ್ ನ್ಯಾಯ ಪೈಸಾ ಕೊಟ್ಟಿಲ್ಲ.
ಅದೇ ಗೌಡ್ರ, ಇಡೀ ಕರ್ನಾಟಕ ಈ ರಾಜ್ಯದ ಜನ ಬೆಂಗಳೂರಿಗೆ ತಂದು ಕೊಡೋರು.
ಆಯ್ತು ಆಯ್ತು, ಸಿಟ್ ಡೌನ್
ಕೂತ್ಕೊಳ್ಳಿ,
ಉಳಿಯೋದು.
65% ಹಂಗಿದ್ರೆ ನಿಮ್ ಪ್ರಕಾರ ಎಷ್ಟು ಕೊಡ್ಬೇಕು ಹೇಳಿ?
ಅಶ್ವಥ್, ಸಿಟ್ ಡೌನ್, ಮಾತಾಡ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಬೆಂಗಳೂರು ಅಂದ್ರೆ ಕರ್ನಾಟಕದಲ್ಲಿ ಇರೋದು ಅದು.
ಕರ್ನಾಟಕನು ಭಾರತದ ಒಳಗಡೆ ಇರೋದು,
ಭಾರತದಲ್ಲಿ
ಆಯ್ತು, ಈಗ ಯಾಕೆ ನಿದ್ದೆ ಮತ್ತೆ
ಭಾರತದ ಒಳಗಡೆ ಇರೋದು,
ತೆರಿಗೆ ವಸೂಲು ಮಾಡೋರು ಯಾರು?
ಮಾತಾಡ್ತೀರಿ? ಬೆಲ್ಲದ್
ಭಾರತದ ಒಳಗಡೆ ಇರೋದು.
ತೆರಿಗೆ ವಸೂಲು ಮಾಡೋರು ಯಾರು?
ನಮ್ಗೂ ಹಾಗೆ
ನಾವು ತೆರಿಗೆ ವಸೂಲು ಮಾಡೋರು.
ಬೆಲ್ಲದವ್ರೆ,
ಇಲ್ಲಿ ಜನ ಕೊಡೋರ್ಗೆ ಏನ್ ಕೊಟ್ಟಿದ್ದೀರಾ? ಒಂದ್ ಮನೆ
ನಾವು
ಆಯ್ತು.
ಕೊಟ್ಟಿದ್ದೀರಾ,
ಇನ್ಕಮ್ ಸಿ
ಅಶ್ವಥ್ ಅವರೇ, ಅಶ್ವಥ್,
ಒಂದ್ ಕಾಲೇಜ್ ಕೊಟ್ಟಿದ್ದೀರಾ, ಒಂದ್ ಶಾಲೆ ಕೊಡ್ತೀರಾ, ಒಂದ್ ಮೂಲಭೂತ ಸೌಕರ್ಯ ಕೊಡ್ತೀರಾ,
ಎಲ್ಲ ಕೊಟ್ಟ ಕೂತ್ಕೊಳ್ರಿ, ನಾನು ಹೇಳ್ತೀನಿ.
ಯಾಕೆ ನೀವು ಭಾಷೆ ಮಾತಾಡ್ತೀರಿ?
ಒಂದ್ ಕುಡಿಯಕ್ ನೀರ್ ವ್ಯವಸ್ಥೆ ಮಾಡ್ಕೊಡ್ತೀರಾ?
ತಮ್ಮ ಕಾಲದಲ್ಲಿ 5 ವರ್ಷ ತಾವು ಎಷ್ಟು ಮನೆಗಳು
ಅಶ್ವಥ್, ನೀವು ಭಾಷೆ ಮಾಡೋ ಅಗತ್ಯ
ಎಲ್ಲ ದುಡ್ಡು ಕೊಟ್ಬಿಟ್ಟು ತಗೋಬೇಕು,
ಕೊಟ್ಟಿದ್ದೀರಾ?
ಇಲ್ಲ ಇಲ್ಲಿ.
ಅಶ್ವಥರೇ,
ಎಲ್ಲ
ಅಶ್ವಥ್ ಅವರೇ,
ಅಶ್ವತ್ಥನಾರಾಯಣ ಅವರೇ,
ದುಡ್ಡು ಕೊಟ್ಟು ತಗೋಬೇಕು ಸರ್.
ಅಶ್ವತ್ಥನಾರಾಯಣ ಅವರೇ, ತಾವು 4 ವರ್ಷ
ಅಶ್ವತ್ಥನಾರಾಯಣ ಅವ್ರು ಎಷ್ಟು ಸಲ?
ನೀವು ಮಾತಾಡ್ಬೇಕು, ಯಾರು ಕೂಡ ರಿಯಾಕ್ಷನ್ ಮಾಡ್ಬೇಡಿ, ಕೂತ್ಕೊಳ್ಳಿ.
ಸರ್ಕಾರ ಇದ್ದಿಲ್ಲ, ಎಷ್ಟು ಮನೆಗಳು ಕೊಟ್ಟಿದ್ದೀರಾ ತಾವು? ಎಷ್ಟು ಮನೆಗಳು ಕೊಟ್ಟಿದ್ದೀರಾ? ಈಗ ಮನೆ ವಿಚಾರ ಮಾತಾಡ್ತಿದ್ರಲ್ಲ, 4 ವರ್ಷ ನಿಮ್ದೇ ಸರ್ಕಾರ ಇತ್ತಿಲ್ಲ.
ನೀ ಎಷ್ಟು ಕೊಟ್ಟಿದೀಯಾ?
ಕೇಳ್ರಿ,
ಆಯ್ತು
ನೀ ಎಷ್ಟು ಕೊಟ್ಟಿದೀಯಾ?
ನಾನು
ನೀ ಎಷ್ಟು ಕೊಟ್ಟಿದೀಯಾ?
ಜಮೀರ್ ಅವರೇ,
ಒಂದ್ ಮನೆ ಕೊಟ್ಟಿಲ್ಲ ಅಂದ್ರೆ ರಾಜಕೀಯದಲ್ಲಿ ತಗೊಂತೀನಿ ನಾನು.
ಒಂದು ಮನೆ ಕೊಟ್ಟಿಲ್ಲ.
ರಾಜಕೀಯದಲ್ಲಿ ಮಂತ್ರಿ
ಆಯ್ತು, ನೀವ್ ಯಾಕೆ ಕೂತ್ಕೊಳ್ಳಲ್ಲಿ?
ಸಾಬೀತ್ ಮಾಡ್ತೀನಿ. ನೀವು ಒಂದ್ ಮನೆ
ಮುಖ್ಯ ಉತ್ತರ ಆಗ್ಲಿ.
4 ವರ್ಷದಲ್ಲಿ ರಾಜಕೀಯದಿಂದ ವಿರೋಧಿ ತಗೊಂತೀನಿ, ರಾಜೀನಾಮೆ ಕೊಡ್ತೀನಿ ನಾನು.
ಆಯ್ತು, ಚರ್ಚೆಗೆ ಅವಕಾಶ ಕೊಡುವ. ಬಜೆಟ್ ಅಲ್ಲಿ ಮಾತಾಡಾಗ ನೀವು ಮಾತಾಡಿ, ಬಜೆಟ್ ಮಾತಾಡಾಗ ಮಾತಾಡಿ.
ಮಾತಾಡ್ತೀರಾ ಸುಮ್ ಸುಮ್ಗೆ?
ವಸತಿ ಆಯ್ತು, ಈಗ ಕೂತ್ಕೊಳ್ಳಿ, ಈಗ ಉತ್ತರ ಕೊಡ್ಲಿ.
ಮಾಡಿದ್ದಾರೆ ಅಂತ ಒಂದು ಚರ್ಚೆ ಆಗ್ಲಿ. ಕರ್ನಾಟಕದಲ್ಲಿ ಎಷ್ಟು ಮನೆ
ಸೌದಿ ಅವ್ರು
ಅಲ್ಲ ಮಾನ್ಯ
ಕಟ್ಟಿದ್ದಾರೆ
ಕೂತ್ಕೊಳ್ಳಿ, ಉತ್ತರ ಕೊಡ್ಲಿ ಈಗ.
ಅಧ್ಯಕ್ಷರೇ, ಟೈಮ್ ಇದೆ, ಬಜೆಟ್ ಮೇಲೆ ಮಾತಾಡ್ರಿ,
ಅಶ್ವಥ್,
ಎಲ್ಲ ಮಾತಾಡ್ಲಿ,
ಬಜೆಟ್ ಮೇಲೆ ಮಾತಾಡ್ರಿ.
ಬಜೆಟ್ ಅಲ್ಲಿ ಮಾತಾಡಿ ನೀವು.
ಪಾಪ ಚರ್ಚೆಗೆ ಅವಕಾಶ ಮಾಡ್ಕೊಳ್ಳಿ ಸರ್. ಬೇಕಾದ್ರೆ ವಸತಿ ಬಗ್ಗೆನೇ ಮಾತಾಡೋಣ, ಮಾಡೋಣ.
ಆಯ್ತು, ಬಜೆಟ್ ಅಲ್ಲಿ ಮಾತಾಡಿ, ಕೂತ್ಕೊಳ್ಳಿ. ಈಗ ಚರ್ಚೆ ಮಾಡಿ ಉತ್ತರ ಕೊಡ್ತಾರೆ ಮಂತ್ರಿಗಳೇ.
ಎಷ್ಟ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ನಾವು ಬಿಂಬಿಸ್ತೀವಿ.
ಸಿದ್ಧ ಆಗಿದ್ದೀವಿ ಚರ್ಚೆ ಮಾಡಕ್ಕೆ, ಸಿದ್ಧ ಆಗಿದ್ದೀವಿ.
ಮಂತ್ರಿಯವರು ಸಿದ್ದವ್, ಆಯ್ತು,
ಪಾಪ ಎಷ್ಟ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ,
ಎಷ್ಟು ಮನೆ
ರಿಪ್ಲೈ ಆಗ್ಲಿ, ರಿಪ್ಲೈ ಆಗ್ಲಿ.
ಒಂದ್ ನಿಮಿಷ ಜಮೀರಣ್ಣ, ಸಭಾಧ್ಯಕ್ಷ.
ಈಗ ಬೇಡ,
ಬರೀ ಸಾಲ
ಇಲ್ಲ ಇಲ್ಲ,
ಸ್ವಲ್ಪ ರಿಪ್ಲೈ ಮಾಡ್ಲಿ.
ಕೊಡ್ಸ್ಲಿಕ್ಕಾಗಲ್ಲ ಇವ್ರ ಕೈನಲ್ಲಿ.
ಬೆಂಗಳೂರ್ದು ಅಲ್ಲ, ಬೆಂಗಳೂರು ಹೇಳಿದ್ರಲ್ಲ ಸಭಾಧ್ಯಕ್ಷ,
ನೋಡಿ, ನೀವು ಚರ್ಚೆ ಮಾಡಿಕೊಂಡ್ರೆ ಸುಮ್ಮನೆ ಚರ್ಚೆ ಆಗ್ತದೆ.
ಬ್ಯಾಂಗ್ಳೂರ್ ಸಾಲ ಕೊಡ್ಸ್ಲಿ ಸಾಕು.
ಸಭಾಧ್ಯಕ್ಷ ಒಂದ್ ನಿಮಿಷ, 10 ಸೆಕೆಂಡ್ ಕೊಡಿ ಸಭಾಧ್ಯಕ್ಷ.
ಆಯ್ತು, ಮತ್ತೆ ಮಾತಾಡಿ.
ಬೆಂಗಳೂರು ಅಂದ್ರಲ್ಲ, ಅಲ್ಲ ಸಭಾಧ್ಯಕ್ಷ, ಬೆಂಗಳೂರು ಅಂದ್ರಲ್ಲ, ನಮ್ಮ ಮುನ್ರಾಜ್ ಅವರು MLA ಅವರು, ದಾಸರಳ್ಳಿ BJP MLA, ನಮ್ಮ ಬೈರತಿ ಬಸವರಾಜು ನಮ್ಮ ಬ್ರದರು, KR Puram MLA, ಇವರೆಲ್ಲ ಗಡಾರಿ ಇಟ್ಕೊಂಡು ಪೂಜೆ ಮಾಡ್ತಾ ಇರೋದು ಪೇಪರ್ಗಳು ನೋಡ್ತಾ ಇದ್ದೀನಿ ನಾನು ಒಂದ್ ವಾರ.
ಯಾಕೆ ಚರ್ಚೆ ಈಗ? ನೋಡಿ, ಚರ್ಚೆ ಬೇಡ.
ನಮ್ ಕಾಲದ ಗಡಾರಿಗಳು,
ಯಾವ ದುಡ್ಡು? Which is that money?
ಆಯ್ತು
ನಮ್ ಕಾಲದ ಗಡಾರಿಗಳು ಆಗ್ತಿರೋದು.
ಮುಖ್ಯ ರೇ ರೇ ಸುಳ್ಳು ಹೇಳ್ಬೇಡ್ರಿ
ನಿಮ್ ಕಾಲದಿನ ಗಡಾರಿ
ಆಯ್ತು,
ರೇ, ಕೇಳ್ರಲ್ಲ ಹಿಂದೆ
ನಿಮ್ಗೆ
ನೀವು ಮತ್ತೆ ಚರ್ಚೆ
ಅವ್ರ ಬಸವರಾಜು,
ಹಾಕೋಬೇಕು ಗಡಾರಿ.
ಮಾಡಿ ಕೂತ್ಕೊಳ್ಳಿ.
ರೇ ಬಸವರಾಜ್ ಹಿಂದೆ ಅವ್ರೆ ಕೇಳ್ರಿ, ಯಾವ ದುಡ್ಡು ಹಂಗಾದ್ರೆ?
BBMP ಮತ್ತೆ ಚರ್ಚೆ ಮಾಡಿ. ಆಯ್ತು ಸುರೇಶ್, ಆಯ್ತು, ಮಂತ್ರಿಗಳು ಕೂತ್ಕೊಳ್ಳಿ.
ಹಾಗಾದ್ರೆ ಏನ್ ಬಸವರಾಜ್ ಬೊಮ್ಮಾಯಿ ಕೊಟ್ಟಿದ್ ದುಡ್ಡ,
ಮಂತ್ರಿಗಳು ಸಿಟ್ ಡೌನ್, ಈಗ ಉತ್ತರ
ಹೌದು
Siddaramaiah ಕೊಟ್ಟಿರೋ ದುಡ್ಡು
ಕೊಡ್ಲಿ.
ಹೌದು, ಕಾರ್ಪೊರೇಷನ್ ಟ್ಯಾಕ್ಸ್ ಕಟ್ಟಿರೋದು 5,500 corporation tax ಕಟ್ಟಿರೋ ದುಡ್ಡು.
ಏನ್ ಹೋದ್ ವಾರ ಮಾಡಿದ್ದು ಅವ್ರು ಕೊಟ್ಟಿದ್ದು? ಸುಳ್ಳು ಹೇಳ್ಬೇಡ ರೇ, don't lie, you are liar, don't lie, ಸುಳ್ಳು ಹೇಳ್ಬೇಡಿ.
ಆಸ್ತಿ ತೆರಿಗೆ, ಆಸ್ತಿ ತೆರಿಗೆಯಲ್ಲಿ ಬೆಂಗಳೂರಲ್ಲಿ
ಬೆಂಗಳೂರು ಕೊಟ್ಟಿಲ್ಲ ಅಂದ್ರೆ ಯಾವ ದುಡ್ಡು?
ಯಾಕೆ ನೀವು BBMP ಬಗ್ಗೆ ಯಾಕೆ ಇಲ್ಲಿ ಚರ್ಚೆ ಮಾಡ್ತೀರಾ ಈಗ?
ಮಾಡ್ತಿರೋದು ಸರ್ಕಾರ ದುಡ್ಡಲ್ಲ.
ನಮ್ಮ ದಾಸಹಳ್ಳಿ ಮುನ್ರಾಜ್ ಪೂಜೆ ಮಾಡ್ತಾರಲ್ಲ ಬೆಂಗಳೂರಲ್ಲಿ, ಯಾವ ದುಡ್ಡು ಹಂಗಾದ್ರೆ?
ಬೆಂಗಳೂರು ಪ್ರಾಪರ್ಟಿ ಟ್ಯಾಕ್ಸ್,
ರೋಡ್ ಮಾಡಕ್ ಯಾವ ದುಡ್ಡು?
ನೋಡಿ, ರಾಜ್ಯಪಾಲರ
ಬೆಂಗಳೂರಿನ
ಬೋರ್ವೆಲ್ ಹಾಕಕ್ ಯಾವ ದುಡ್ಡು?
ಭಾಷಣ ಮೇಲೆ ಚರ್ಚೆ ಆಗ್ತದೆ, ನೀವು BBMP
ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲಿ ಕೆಲಸ ಮಾಡ್ತೀವಿ.
KR Puram ಅಲ್ಲಿ ಬೋರ್ವೆಲ್ ಹಾಕ್ತಾ ಇರೋದು ಯಾವ ದುಡ್ಡು?
ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತೀರಿ ಯಾಕೆ ಅಲ್ಲಿ?
ರಸ್ತೆ ಹಾಕ್ತಾ ಇರೋದು ಯಾವ ದುಡ್ಡು?
ನೀವು ಪರಸ್ಪರ ಯಾಕೆ ಚರ್ಚೆ ಮಾಡಿ
ಬೆಂಗಳೂರಿನ ಆಸ್ತಿ ತೆರಿಗೆ,
ಸ್ಯಾನಿಟರಿ ಕೆಲಸ ಮಾಡ್ತಾ ಇರೋದು ಯಾವ ದುಡ್ಡು?
ಮಂತ್ರಿ ಅವರೇ,
ಬೆಂಗಳೂರು ದುಡ್ಡು, Congress ಸರ್ಕಾರ ಕೊಟ್ಟಿರೋ ದುಡ್ಡು.
ಬೆಂಗಳೂರಿನ ಆಸ್ತಿ ತೆರಿಗೆ. Urban development minister, ಗೊತ್ತಿರ್ಲಿ ನೀವೆಷ್ಟು ದುಡ್ಡು ತಗೊಂಡೋಗಿದ್ದೀರಾ ಅಂತ.
Siddaramaiah ಕೊಟ್ಟಿರೋ ದುಡ್ಡು. ಸುಳ್ಳು ಹೇಳ್ಬೇಡ್ರಿ, ಸುಳ್ಳು ಹೇಳ್ಬೇಡ್ರಿ.
ಮಂತ್ರಿ ಅವರೇ, ಮಂತ್ರಿ ಅವರು ಸಿಟ್ ಡೌನ್.
ಬೆಂಗಳೂರಲ್ಲಿ ದುಡ್ಡೇ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಪೂಜೆ ಮಾಡ್ಬಿಟ್ರು? ಹೆಂಗ್ ಪೂಜೆ ಮಾಡ್ಬಿಟ್ರು?
ಅಶ್ವಥ್
Is that money?
ಇದೆಯಾ
ಸುಮ್ನೆ ಹೇಳ್ಬಾರ್ದು.
ಕೂತ್ಕೊಳ್ಳಿ.
ಏನೋ ಗೊತ್ತಿದ್ರೆ ಹೇಳಿ.
ಅಶ್ವಥ್ ನಾರಾಯಣ್ ಸಾಹೇಬ್ರು ನನಗೆ
ಆಯ್ತು,
ನಾನ್ ಗೊತ್ತಿದ್ದಕ್ಕೆ ಹೇಳ್ತಾ ಇರೋದು, ನಾನ್ ಪೇಪರಲ್ಲಿ ನೋಡಿನೇ ಹೇಳ್ತಾ ಇರೋದು, ಪೇಪರಲ್ಲಿ ನೋಡಿನೇ ಹೇಳ್ತಾ
ಹೇಳಿದ್ರು, ಸೀನಿಯರ್ ಮೋಸ್ಟ್ MLA ಅವರು, ಅವ್ರು ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅವತ್ತು ನನಗೆ
ಪೇಪರ್ನಲ್ಲಿ ನೋಡಿರೋದು ಆಸ್ತಿ
ಇರೋದು.
ಹೇಳಿದ್ರು, ಜೂನಿಯರ್
ತೆರಿಗೆ, ಆಸ್ತಿ
ಯಾವ ದುಡ್ಡು? ಆಸ್ತಿ ತೆರಿಗೆ.
ಮೋಸ್ಟ್ MLA
ತೆರಿಗೆ,
ಹೌದು, ಯಾವ ಸರ್ಕಾರ?
ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ.
property tax,
ಯಾವ ದುಡ್ಡು?
ಅವರು ಸೀನಿಯರ್ ಮೋಸ್ಟ್ MLA
ಕಾಂಗ್ರೆಸ್ ಸರ್ಕಾರ.
property tax,
ಗೊಂದಲ
ಯಾಕೆ ನೀವು
ಎಲ್ಲಾ ಟ್ಯಾಕ್ಸ್
ಕ್ರಿಯೇಟ್ ಮಾಡ್ತಾ ಇರೋದು, ನಮಗೆ
property tax,
ಇದು ಯಾರು ಮನೆಯಿಂದ ತಗೊಂಬಂದಿಲ್ಲ, ಎಲ್ಲ
ಅವರು ಉದಾಹರಣೆ ಆಗ್ತಾ ಇರೋದು, ನಮಗೆ
property.
Tax
ನಮ್
ಅವ್ರು ಮಾದರಿ ಆಗ್ತಾ
ದುಡ್ಡೆ,
ಹೌದಪ್ಪ, ನಮ್ಮನೆಯಿಂದ
ಇರೋದು.
ಎಲ್ಲಾನು ಟ್ಯಾಕ್ಸ್ ದುಡ್ಡೆ.
ಅಂತೂ ತಂದಿಲ್ಲ, ನಿಮ್ಮನೆಯಿಂದ ಅಂತೂ ತರೋದೇ ಇಲ್ಲ.
ಬೆಂಗಳೂರಲ್ಲಿ ಕೊಟ್ಟಿಲ್ಲ ಅಂತ ಸುಳ್ಳು ಯಾಕೆ ಹೇಳ್ತೀರಾ?
ಅಶ್ವಥ್ ನಾರಾಯಣ್ ಸಾಹೇಬ್ರೆ, ಮೊನ್ನೆ
ನಿಮ್ಮನೆಯಿಂದ
ಸುಳ್ಳು ಯಾಕೆ ಹೇಳ್ತೀರಾ?
ತಾನೇ ಹೋದ್ ವಾರ
ತರೋದೇ ಇಲ್ಲ, ತಗೊಂಡೋಗಲ್ಲ
Don't lie.
ತಾನೇ ಹೇಳಿದ್ದು.
ಆಯ್ತು, don't reply ಈಗ, ಡೋಂಟ್.
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬಾರ್ದು ಅಧ್ಯಕ್ಷರೇ,
ಆಯ್ತು
ಬರೀ ತಗೊಂಡೋಗೋದಾಗುತ್ತೆ,
ಸುಳ್ಳು ಹೇಳ್ಬಾರ್ದು.
ಆಯ್ತು, ಕೂತ್ಕೊಳ್ಳಿ. ಈಗ ರಿಪ್ಲೈ
ಕೊಡೋದ್ ಬಿಡಿ.
ದುಡ್ಡು ಮತ್ತೆ
ಕೊಡ್ತಾರೆ. ಈಗ ಬಜೆಟ್ ಅಲ್ಲಿ ಮಾತಾಡಿ.
ಬಜೆಟ್.
ಮಾನ್ಯ
ಅಲ್ಲಿಗೆ ರಿಪ್ಲೈ ಈಗ
ಸಭಾಧ್ಯಕ್ಷರೇ,
ಈಗ
ಮುಖ್ಯಮಂತ್ರಿ ರಿಪ್ಲೈ
ಮೊನ್ನೆ ಸಭಾಧ್ಯಕ್ಷರೇ, ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು ಸೀನಿಯರ್ ಮೋಸ್ಟ್ MLA, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರೇನ್ ಹೇಳ್ತಾ ಇದ್ದಾರೆ? ಅವ್ರು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ MLA, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾಸ್ತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ, ಆಯ್ತಮ್ಮ.
ವೆರಿ ಗುಡ್, ಎಲ್ಲರೂ ಟೇಬಲ್ ತಟ್ಟಿ, ಎಲ್ಲರೂ ಟೇಬಲ್ ತಟ್ಟಿ ನನ್ ಪರವಾಗಿ.
ನಯನ, ಏ ಕೂತು, ಏ ನಯನ ಕೂತು ಕೂತು.
Thank you.